ಜಿಪುಣಿ ಸೊಸೆ ಅನಾಮಿಕಾ ಖಾಲಿ ಪಾತ್ರೆ ಹಿಡ್ಕೊಂಡು ಸುನೀತಾಳ ಮನೆಗೆ ಬರ್ತಾಳೆ. ಸುನೀತಾ, ಓ ಸುನೀತಾ, ಇದೆಯಾ ಮನೇಲಿ? ಒಂದ್ಸಲ ಹೊರಗ್ ಬಾರೆ ಎಂದು ಪ್ರೇಮದಿಂದ ಕರೆಯುತ್ತಾಳೆ. ಸುನೀತಾ ಮನೆಯೊಳಗಿಂದ ಹೊರಗೆ ಬಂದು ನೋಡ್ತಾಳೆ. ಜಿಪುಣಿ ಅನಾಮಿಕಾ ಕಾಣಿಸುತ್ತಾಳೆ. ಇಷ್ಟು ಪ್ರೇಮದಿಂದ ಕರೀತಾ ಇದ್ರೆ ಯಾರೋ ಅಂದ್ಕೊಂಡೆ, ನೀನಾ ಜಿಪುಣಿ ಅನಾಮಿಕಾ? ಜಿಪುಣಿ ಅಂದ್ರೇನು ಜಿಪುಣಿ? ಅದೇ ನನ್ ಮನೆ ಹೆಸರಾ? ಆದ್ರೂ ಪ್ರೇಮದಿಂದ ಮಾತಾಡೋದ್ರಲ್ಲಿ ನಾನೇ ಮೊದ್ಲಿರ್ತೀನಿ ಗೊತ್ತಾ? ಗೊತ್ತು ಅನಾಮಿಕಾ, ಪ್ರೇಮದಿಂದ ಮಾತಾಡೋದಕ್ಕೆ ಎಂತಹ ಖರ್ಚು ಇರೋದಿಲ್ವಲ್ಲ, ನೀನೇ ಮುಂದಿರ್ತೀಯ. ಆದ್ರೂ ನಿನ್ನ ಜಿಪುಣಿತನದ ಪ್ರೇಮ ಖಾಲಿ ಪಾತ್ರೆಯಿಂದ ನಮ್ಮ ಮನೆಗ್ ಬಂದಿದೆ. ಏನು ಕತೆ? ಅದೇನ್ ಸುನೀತಾ ಹಾಗ್ ಮಾತಾಡ್ತೀಯಾ? ಎಷ್ಟಾದ್ರೂ ನೀನೇ ನಾನು ಒಂದೇ ಊರಿನಿಂದ ಈ ಊರಿಗೆ ಸೊಸೆಯಾಗಿ ಬಂದವರು. ನಮ್ಮಲ್ಲಿ ನಾವು ಸಹಾಯ ಮಾಡದೇ ಇದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು? ನಾನು ಸಹಾಯ ಮಾಡೋದೇ ಹೊರತು ನಿನ್ನ ಜಿಪುಣಿ ಮುಖಕ್ಕೆ ನೀನೇನಾದ್ರೂ ಸಹಾಯ ಮಾಡಿದ್ಯಾ ಅಂತ? ಹಾ, ಇದು ತುಂಬಾ ಚೆನ್ನಾಗಿದೆ ಸುನೀತಾ. ನಿನ್ನ ಸಹಾಯ ಬೇಡ್ಕೊಂಡು ನಾನ್ ಬಂದೆ ಹೊರತು ನನ್ ಸಹಾಯ ಬೇಕು ಅಂತ ನೀನ್ ಯಾವತ್ತಾದ್ರೂ ಬಂದಿದ್ಯಾ ಹೇಳು? ಯಾವಾಗ ಬಂದ್ರು ಮನೆಗೆ ಬೀಗವಿರುತ್ತೆ, ಎಲ್ರು ಸೇರಿ ಎಲ್ಲಿಗೆ ಹೋಗ್ತೀರೇ? ನಿನಗೆ ನಮ್ಮ ನೀನು ಮಹಾರಾಣಿ, ಕಾಲು ಕೆಳಗೆ ಇಡಲಾರದಷ್ಟು ಪ್ರೇಮ ತೋರ್ಸೋ ಗಂಡ ಇದ್ದಾನೆ, ಬಂಗಾರದ ಗೊಂಬೆ ಹಾಗೆ ನೋಡುವ ಅತ್ತೆ ಮಾವಂದ್ರಿದ್ದಾರೆ. ಆದ್ರೆ ನಂಗ ಅದೃಷ್ಟ ಇಲ್ವಲ್ಲ, ಎಷ್ಟೋ ಕಷ್ಟಗಳು ಎಂದು ಅನಾಮಿಕ ಹೇಳಲಿಕ್ಕೆ ಶುರು ಮಾಡುತ್ತಾಳೆ. ಸುನೀತಾ ಭಯಪಡುತ್ತಾ ತನ್ನಲ್ಲಿ ತಾನು, ಇವಳು ಮತ್ತೆ ತನ್ನ ಕಷ್ಟನ ಹೇಳಲಿಕ್ಕೆ ಶುರು ಮಾಡಿದ್ಲು, ಈಗ್ಲೇ ಇಲ್ಲಿಂದ ಹೋಗಲ್ಲ, ಏನಕ್ ಬಂದಿದ್ದಾಳೋ ತಿಳ್ಕೊಂಡು ಕಳ್ಸಿದ್ರೆ ಸಾಕು ಬೆಟರು, ಇಲ್ಲ ಅಂದ್ರೆ ಈ ಜಿಪುಣಿ ಕಣ್ಣೀರಿನ ಹೊಳೆನಲ್ಲಿ ಕೊಚ್ಕೊಂಡು ಹೋಗ್ಬೇಕಾಗಿ ಬರುತ್ತೆ ಎಂದು ಸುನೀತಾ ಅಂದುಕೊಂಡು ಅನಾಮಿಕಳನ್ನು ವಿವರ ಕೇಳುತ್ತಾಳೆ. ಯಾಕೆ ಬಂದೆ ಮೊದ್ಲು ಅದ್ ಹೇಳೆ ತಾಯಿ, ಯಾಕೆ ಅಷ್ಟೊಂದು ಕೋಪ? ನಿನ್ನ ಆಸ್ತಿಕ್ಕಾಗಿ ನಿನ್ನ ಆನಂದಕ್ಕಾಗಿ ಬರ್ಲಿಲ್ವೇ? ಮತ್ತೆ ಇನ್ನೊಂದಿಷ್ಟು ಅಕ್ಕಿ ಬೇಕು ಅಂತ ಬಂದ್ಯಾ? ಸಾಕು ಬಿಡು ನೀನು ನಿನ್ ವ್ಯಂಗ್ಯ. ಟೊಮೊಟೊ ಪಚ್ಚಡಿ ಮಾಡ್ಕೊಂಡು ಹೋಗೋಣ ಅಂತ ಬಂದೆ, ಮತ್ತೆ ಟೊಮೊಟೊಗಳಲ್ಲೇ? ಟೊಮೊಟೊ ನನ್ನ ಹತ್ರ ಯಾಕಿರುತ್ತೆ? ನಿಮ್ ಮನೇಲಿ ಫ್ರಿಡ್ಜ್ ಅಲ್ಲಿ ಇರುತ್ತೆ ಹೊರತು. ಸರಿ, ಟೊಮೊಟೊ ಅಂದ್ರೆ ನನ್ ಫ್ರಿಡ್ಜ್ ಅಲ್ಲಿ ಇದೆ ಅನ್ಕೊಳ್ಳೋಣ. ಮತ್ತೆ ಮಿಕ್ಕದ್ದು ಒಂದು ಕಿಲೋ ಟೊಮೊಟೊ ಕೊಡೋಳು ಆ ಸ್ವಲ್ಪ ಆಯಿಲು ಸ್ವಲ್ಪ ಒಗ್ಗರಣೆ ಕೊಡಲಾರಿಯ ಸುನೀತಾ? ಓಹೋ, ನಿಮ್ಮನೇಲಿ ಇವತ್ತು ಎಲ್ರು ತಿನ್ನುವ ಟೊಮೊಟೊ ಪಚ್ಚಡಿ ಸ್ಪಾನ್ಸರ್ ಮಾಡೋದಕ್ಕೆ ನನ್ನನ್ನು ಆರಿಸ್ಕೊಂಡಿದ್ಯಾ ಅನ್ನೋ ಮಾತು. ವಾ ಅನಾಮಿಕಾ ವಾ, ಹೊಗಳಿದ್ ಸಾಕು ಸುನೀತಾ, ಕಿಚನ್ಗೆ ಹೋಗೋಣ ಬಾ ಎಂದು ಸುನೀತಾಳನ್ನು ಕರೆದುಕೊಂಡು ಅವರ ಕಿಚನ್ ಒಳಗೆ ಹೋಗುತ್ತಾಳೆ. ಸುನೀತಾ ಕೋಪದಿಂದ ನೋಡುತ್ತಾ ತನ್ನಲ್ಲಿ ತಾನು ಅನಾಮಿಕಳನ್ನು ಬೈಕುತ್ತಾ ಇರ್ತಾಳೆ. ಅನಾಮಿಕಾ ಮಾತ್ರ ಸುನೀತಾಳ ಕೋಪವನ್ನು ಹಚ್ಚಿಕೊಳ್ಳದೆ ಟೊಮೊಟೊ ಪಚ್ಚಡಿ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಸರಿಯಾಗಿ ಆಗಲೇ ಅನಾಮಿಕಳ ಗಂಡ ರಮೇಶ್ ಹೊಲದ ಕೆಲಸ ಮಾಡ್ತಾ ಇರುವಾಗ ಬದುವಿನಲ್ಲಿರುವ ಸೆಲ್ ಫೋನ್ ಮೊಳಗುತ್ತದೆ. ಈಗ ಯಾರಪ್ಪ? ಹಲೋ, ಯಾರು ಮಾತಾಡ್ತಾ ಇರೋದು?
ನಾನು ಸರ್ಪಂಚ್ ಮಾತಾಡ್ತಾ ಇದ್ದೀನಿ ರಮೇಶ್. ಹಾ ಹೇಳಿ ಸರ್ಪಂಚ್ ಅವರೇ. ನಿಮ್ಮ ಅಮ್ಮ ಅಪ್ಪ ಎಲ್ಲಿದ್ದಾರೆ? ಅದೇನು ಪ್ರಶ್ನೆ ಸರ್ಪಂಚ್ ಅವರೇ, ನಮ್ಮ ಅಮ್ಮ ಅಪ್ಪ ನಮ್ಮನೇಲಿ ಇರ್ತಾರೆ. ನಿಮ್ ಮನೇಲಿ ಇಲ್ಲ ರಮೇಶ್, ಹೋಗಿ ಒಂದ್ಸಲ ನೋಡು. ಇದು ತುಂಬಾ ಚೆನ್ನಾಗಿದೆ ಸರ್ಪಂಚ್ ಅವರೇ, ನಮ್ಮ ಅಮ್ಮ ಅಪ್ಪ ನಮ್ಮನೇಲಿ ಇಲ್ಲದೆ ಇರೋದೇನು? ನೀವು ಮಾಡಿದ ವ್ಯಂಗ್ಯ ಸಾಕು. ತಾವು ಫೋನ್ ಇಟ್ರೆ ನಾನು ಹೊಲದ ಕೆಲಸ ನಾನ್ ಮಾಡ್ಕೋತೀನಿ. ಏನೋ ರಮೇಶು, ನನ್ನ ವಯಸ್ಸೇನು ನಿನ್ ವಯಸ್ಸೇನು? ನಿನ್ ಜೊತೆ ನನಗೆ ವ್ಯಂಗ್ಯ ಏನು? ನಾನ್ ಹೇಳೋದು ನಿಜ ಅಪ್ಪ. ಹೊಲದ ಕೆಲಸ ಇವತ್ತಲ್ದಿದ್ರೆ ನಾಳೆ ಮಾಡ್ಬೋದು. ಅಮ್ಮ ಅಪ್ಪ ಮನೆ ಹತ್ರ ಇಲ್ದಿದ್ರೆ ಏನ್ ಮಾಡ್ತೀಯಾ? ಅವಾಗ ಎಲ್ಲಿ ಹುಡುಕ್ತೀಯಾ? ತಾವು ಹೇಳೋದು ನಿಜನಾ ಸರ್ಪಂಚ್ ಅವರೇ? ಮತ್ತೆ ಅದೇ ಮಾತು, ನೀನು ಮನೆಗೆ ಹೋಗಿ ನೋಡು, ಹೋಗು ಎಂದು ಚಲಪತಿ ಫೋನ್ ಇಡುತ್ತಾನೆ. ರಮೇಶ್ ಕೂಡ ಫೋನ್ ಇಟ್ಟು ಹೊಲದ ಕೆಲಸ ಮಾಡದೆ ತಕ್ಷಣ ಮನೆಗೆ ಹೊರಡುತ್ತಾನೆ. ಏನೇ ಅನಾಮಿಕಾ, ಟೊಮೆಟೊ ಪಚ್ಚಡಿಯಲ್ಲಿ ಅಷ್ಟೊಂದ್ ಖಾರ ಹಾಕಿದ್ಯಾ? ನಿಮ್ಮ ಅತ್ತೆ ನಿಂಗೆ ಅಷ್ಟೊಂದ್ ಕಷ್ಟ ಕೊಡ್ತಾಳಾ? ಚೇಚಿ, ನಮ್ಮ ಅತ್ತೆ ತುಂಬಾ ಒಳ್ಳೆಯವಳೆ. ಈ ಖಾರ ಹಾಕಿದ್ದು ನಮ್ಮ ಅತ್ತೆಗಾಗಿ ಅಲ್ಲ, ನಮ್ಮ ಮನೆಗ್ ಬಂದ ಸೋಂಬೇರಿ ನೆಂಟ್ರ ಬಗ್ಗೆ. ಸೋಂಬೇರಿಯಾದ ನೆಂಟ್ರ? ಹೌದೇ, ಸೋಂಬೇರಿ ನೆಂಟ್ರು ಏನ್ ಮಾಡಿದ್ರು ಮನೆಯಿಂದ ಹೋಗ್ತಾ ಇಲ್ಲ. ಮೊದ್ಲೇ ನಾನು ಉಳಿತಾಯದ ಮನುಷ್ಯಳಲ್ವಾ? ಉಳಿತಾಯ ಅಲ್ವೇ ಜಿಪುಣಿತನ ಅದು. ನೀನು ಮಹಾ ಜಿಪುಣಿ. ಈ ಊರೆಲ್ಲ ನನ್ಗ ಆ ಹೆಸರು ಕೊಟ್ಟಿದ್ದೆ ಹೊರತು ನಾನ್ ಹಾಗೆ ಮಾಡ್ತೀನಾ ಹೇಳು? ಎಲ್ಲ ಮೇಲೆ ಈ ಖಾರ ಇಲ್ಲಿರುವ ಟೊಮೊಟೊ ಪಚ್ಚಡಿ ಹಾಕಿ ನಿನ್ನ ಸೋಂಬೇರಿ ನೆಂಟ್ರನ್ನ ಮನೆಯಿಂದ ಕಳಿಸ್ಬೇಕು ಅಂತ ಉಪಾಯ ಹಾಕಿದ್ಯಾ ಅನ್ನೋ ಮಾತು. ಹೌದೇ ಸುನೀತಾ, ನನಗೆ ಬಂದ ಕಷ್ಟ ಮತ್ಯಾವ ಜಿಪುಣಿಗೂ ಬರಬಾರ್ದು. ಟೊಮೊಟೊ ಪಚ್ಚಡಿ ಇಲ್ಲಿ ಮಾಡ್ಕೊಂಡಿದ್ಯಾ, ಮತ್ತೆ ಅನ್ನದ ವಿಷಯನೇ? ದೊಡ್ಡ ಮನಸ್ಸಿರುವ ನೀನಿರುವಾಗ ನನಗೇನಕ್ಕೆ ದಿಗಿಲು ಹೇಳು ಸುನೀತಾ? ವರೆವಾ ಅನಾಮಿಕಾ, ದೊಡ್ಡ ಪ್ಲಾನ್ ಹಾಕೊಂಡೇ ಬಂದಿದೀಯನ್ನೋ ಮಾತು. ಒಂದೇ ಊರ್ನವ್ರಲ್ವಾ ಸುನೀತಾ, ಇಷ್ಟು ಮಾತ್ರ ಊಹಿಸದೇ ಇದ್ರೆ ಹೇಗೆ ಹೇಳು? ರೈಸ್ ಬಗ್ಗೆ ಅಷ್ಟಲ್ಲ ದುಃಖ ಪಡಬೇಡ ಅನಾಮಿಕಾ. ಮೊನ್ನೆ ರೇಷನ್ ಶಾಪ್ ಡೀಲರ್ ಇದ್ದಾನಲ್ಲ, ಹೋಗಿ ಒಂದು ಹತ್ತು ಕಿಲೋ ರೇಷನ್ ಕೊಡು ಅಂತ ಕೇಳು. ಹೊರಗಡೆ ಅರವತ್ತು ರೂಪಾಯಿ ಕೊಟ್ಟು ತಗೊಳ್ಳೋದಕ್ಕಿಂತ ಡೀಲರ್ ಹತ್ರ ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಳ್ಳೋದು ಮೇಲಲ್ವಾ ಎಂದು ಸುನೀತಾ ಹೇಳುತ್ತಲೇ ಅನಾಮಿಕಳ ಮುಖ ಆನಂದದಿಂದ ಬೆಳಗಿ ಹೋಗುತ್ತೆ. ನೀನ್ ಹೇಳೋದು ನಿಜಾನೇ ಸುನೀತಾ, ನಾನು ಡೀಲರ್ ಬಗ್ಗೆ ಆಲೋಚಿಸನೇ ಇಲ್ಲ. ಅನ್ನ ಟೊಮೆಟೊ ಪಚಡಿ ತಗೊಂಡು ಈಗ ಮನೆಗೆ ಹೋಗ್ತೀನಿ, ಸೋಂಬೇರಿ ನೆಂಟ್ರಿಗೆ ಕೊಡ್ತೀನಿ, ಆಮೇಲೆ ಡೀಲರ್ ಹತ್ರ ಹೋಗ್ತೀನಿ ಎಂದು ಇಬ್ಬರು ಹಾಗೆ ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ರಮೇಶ್ ಮನೆಗೆ ಬರುತ್ತಾನೆ. ಮನೆಯನ್ನು ನೋಡಿದ್ರೆ ಬೀಗ ಹಾಕಿರುತ್ತೆ. ಜಗಲಿ ಮೇಲೆ ಮಂಚದಲ್ಲಿ ಅನಾಮಿಕಳ ಸೋಂಬೇರಿ ನೆಂಟರು ಹಾಯಾಗಿ ಮಲಗಿರ್ತಾರೆ. ತಕ್ಷಣ ರಮೇಶ್ ಅನಾಮಿಕಂಗೆ ಫೋನ್ ಮಾಡ್ತಾನೆ. ನಾನು ಸುನೀತಾ ಅವ್ರ ಮನೆ ಹತ್ರ ಇದ್ದೀನಿ ರೀ. ಮತ್ತೆ ಮನೆಗೆ ಬೀಗ ಹಾಕಿದೆ? ಏನೋ ಮನೆಗೆ ಬೀಗ ಹಾಕಿದ್ಯಾ? ಅಂದ್ರೆ ನಮ್ಮ ಸೋಂಬೇರಿ ನೆಂಟರು ಹೊರಟೋದ್ರ? ಅವ್ರು ಎಲ್ಲಿಗೂ ಹೋಗಿಲ್ಲ, ಹಾಯಾಗಿ ಜಗಲಿ ಮೇಲೆ ಮಂಚದಲ್ಲಿ ಮಲಗಿದ್ದಾರೆ. ಅಮ್ಮ ಅಪ್ಪ ಎಲ್ಲಿಗೆ ಹೋಗಿದ್ದಾರೆ? ಮನೇಲಿ ಏನ್ ಅಡ್ಗೆ ಇದೆ ಅತ್ತೆ? ಹಾಗೆ ಹೊಲದ ಹತ್ರ ಹೋಗ್ ಬನ್ನಿ, ತಣ್ಣನೆ ಗಾಳಿನ ಎಳ್ಕೊಂಡ್ ಹಾಗಿರುತ್ತೆ ಅಂತ ನಾನೇ ಹೇಳ್ದೆ.
ಹೊಲದ ಹತ್ರಕ್ ಬಂದಿಲ್ವಾ? ನೀನು ಮಾಡಿದ ಜಿಪುಣತನ ಸಾಕು, ಇದ್ದಕ್ಕಿದ್ದ ಹಾಗೆ ಮನೆಗ್ ಬಾ. ಅಮ್ಮ ಅವರು ಹೊಲದ ಹತ್ರ ಬಂದಿಲ್ಲ, ಅವ್ರನ್ನ ಎಲ್ಲಿಗೆ ಒದ್ ಕಳಿಸ್ದೆ? ಅಯ್ಯೋ ರಾಮ, ನಾನ್ ಎಲ್ಲಿಗೆ ಕಳಿಸ್ತೀನಿ ರೀ, ನೀವು ಮನೆ ಹತ್ರನೇ ಇರಿ, ನಾನೇ ಬರ್ತೀನಿ ಎಂದು ಅನಾಮಿಕಾ ಅನ್ನದ ಪಾತ್ರೆಯನ್ನು ಟೊಮೆಟೊ ಪಚ್ಚಡಿಯನ್ನು ಒಂದು ಚೀಲದಲ್ಲಿ ಇಟ್ಕೋತಾಳೆ. ಸುನೀತಾ ಅದನ್ನು ನೋಡಿ, ಇನ್ನು ಅನ್ನ ಬೆಂದಿಲ್ವೇ ಅನಾಮಿಕಾ? ಅದು ನಿಂಗೆ ನಂಗೆ ಗೊತ್ತು, ಸೋಂಬೇರಿ ನೆಂಟ್ರಿಗೆ ಗೊತ್ತಿಲ್ವಲ್ಲ ಎಂದು ಸುನೀತಳ ಮನೆಯಿಂದ ಹೊರಟು ತನ್ನ ಮನೆಗೆ ಬರುತ್ತಾಳೆ ಅನಾಮಿಕಾ. ರಮೇಶ್ ಕೋಪದಿಂದ ಅರಚುತ್ತಾನೆ, ನಿನ್ನ ಜಿಪುಣಿತನದಿಂದ ಕಷ್ಟ ಕೊಡೋದೇ ಅಲ್ಲದೆ ಈಗ ಏಕವಾಗಿ ಮನೆಯಿಂದ ಕಳಿಸ್ಬಿಟ್ಯಾ? ಕೋಪ ಮಾಡ್ಕೋಬೇಡ್ರಿ, ಊರೆಲ್ಲ ಹುಡ್ಕೋಣ. ನನ್ನ ಸೋಂಬೇರಿ ನೆಂಟ್ರಿಗೆ ಬುದ್ಧಿ ಹೇಳ್ಬೇಕು ಅಂತ ಅತ್ತೆ ಮಾವಂದ್ರಿಗೆ ಕಷ್ಟ ಕೊಟ್ಟ ಮಾತು ವಾಸ್ತವನೇ. ಅವರು ಮನೆಯಿಂದ ಹೊರಟು ಹೋಗುವ ಹಾಗೆ ಮಾಡಿಲ್ಲ ರೀ, ಊರಲ್ಲಿ ಎಲ್ಲೋ ಒಂದ್ ಕಡೆ ಇರ್ತಾರೆ, ಹೋಗಿ ಹುಡ್ಕೋಣ ಬನ್ನಿ ಎಂದು ಅನಾಮಿಕಾ ಚೀಲ ಹಿಡಿದುಕೊಂಡು ಊರೆಲ್ಲ ಹುಡುಕುತ್ತಾ ಇರುತ್ತಾಳೆ. ರಮೇಶ್ ಡೈರೆಕ್ಟ್ ಆಗಿ ಸರ್ಪಂಚ್ ಚಲಪತಿಯವರ ಮನೆಗೆ ಹೋಗುತ್ತಾನೆ. ಶಾರದ ಪ್ರಸಾದರು ಅಲ್ಲೇ ಅನ್ನ ತಿಂತಾ ಇರ್ತಾರೆ. ಇನ್ನು ಚಲಪತಿ ನಡೆದಿದ್ದೆಲ್ಲವನ್ನ ಹೇಳ್ತಾನೆ. ರಮೇಶ್ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಇನ್ನು ಮೇಲಿಂದ ಸೊಸೆ ಜಿಪುಣತನದಿಂದ ನಿಮಗೆ ಎಂತ ಕಷ್ಟನೂ ಬಾರದ ಹಾಗೆ ನೋಡ್ತೀನಪ್ಪ. ತಿಂದ ನಂತರ ನಾವು ಮನೆಗೆ ಹೋಗೋಣ. ಸರಿ ಮಗನೇ, ಪಾಪ ಇದ್ರಲ್ಲಿ ಸೊಸೆ ತಪ್ಪೇನೂ ಇಲ್ಲ. ಅನಾಮಿಕಳ ಬಗ್ಗೆ ಗೊತ್ತಿದ್ದು ಕೂಡ ಅವಳ ಕಡೆಯಿಂದ ಅವಳ ಸೋಂಬೇರಿ ನೆಂಟರು ಬರ್ತಾನೆ ಇರ್ತಾರೆ. ಅವ್ರಿಗೆ ಸರಿಯಾಗಿ ಬುದ್ಧಿ ಹೇಳ್ಬೇಕು ಅಂತ ನಮಗ್ ಕಷ್ಟ ಕೊಡ್ತಾಳೆ, ಅದು ಹಿಡಿಸದೆ ನೀವು ಹೀಗೆ ಮನೆ ಬಿಟ್ಟು ಹೋಗೋದೇನಪ್ಪ, ಎಲ್ಲಿಗೂ ಹೋಗ್ಬೇಡಿಯಪ್ಪ ಎಂದು ಮಾತನಾಡಿ ಅವರ ಅನ್ನ ತಿಂದ ನಂತರ ಮನೆಗೆ ಕರ್ಕೊಂಡು ಬರ್ತಾನೆ ರಮೇಶ್. ಅನಾಮಿಕಂಗೆ ಫೋನ್ ಮಾಡ್ತಾನೆ. ಶಾರದಾ ಅವರು ಮನೆಗೆ ಬಂದ ವಿಷಯ ಹೇಳುತ್ತಾನೆ. ಅನಾಮಿಕಾ ಮನೆಗೆ ಬರ್ತಾಳೆ. ನನ್ನನ್ನು ಕ್ಷಮಿಸಿ ಅತ್ತೆ, ನೀವಿಲ್ಲದೆ ನಾವು ಹೇಗಿರ್ತೀವಿ ಅಂದ್ಕೊಂಡಿದ್ರಿ? ಇನ್ ಮೇಲಿಂದ ನಿಮ್ಮ ವಿಷಯದಲ್ಲಿ ನಾನು ಜಿಪುಣಿ ಆಗಿ ಇರೋದಿಲ್ಲ. ನಿಮಗೆ ಬೇರೆಯಾಗಿ ಅಡುಗೆ ಮಾಡ್ತೀನಿ, ನನ್ನ ಸೋಂಬೇರಿ ನೆಂಟರಿಗೆ ಬೇರೆಯಾಗಿ ಕೊಡ್ತೀನಿ. ಸರಿ ಅಮ್ಮ ಸೊಸೆ, ಈ ಹೊತ್ತು ನಾವು ತಿಂದಿದ್ದೀವಿ, ನಿನ್ನ ಸೋಂಬೇರಿ ನೆಂಟರಿಗೆ ಕೊಡು. ತುಂಬಾ thanks ಅತ್ತೆ ಎಂದು ಅನಾಮಿಕಾ ಹೊರಗೆ ಬಂದು ಮಲಗಿಕೊಂಡ ನೆಂಟರನ್ನು ನಿದ್ರೆಯಿಂದೆಬ್ಸಿ ಅವರಿಗೆ ತಿನ್ನೋದಕ್ಕೆ ಅಂತ ಹೇಳಿದ ತಕ್ಷಣ ತಕ್ಷಣ ಹೇಳುತ್ತಾರೆ. ಕನಿಷ್ಠ ಬಾಯಿ ಕೂಡ ತೊಳೆಯದೆ ತಿನ್ನೋದಕ್ಕೆ ಕುತ್ಕೋತಾರೆ. ಅರ್ಧ ಬೆಂದ ಅಕ್ಕಿನ ಅತಿ ಖಾರವಾಗಿ ಮಾಡಿದ ಟೊಮೆಟೊ ಪಚ್ಚಡಿಯನ್ನು ಹಾಕುತ್ತಾಳೆ. ಆದ್ರೂ ಸರಿ ಆ ಸೋಂಬೇರಿ ನೆಂಟರು ತಿನ್ನುತ್ತಾರೆ. ಅನಾಮಿಕಾ ಅವರನ್ನು ನೋಡಿ ಆಶ್ಚರ್ಯ ಹೋಗುತ್ತಾಳೆ. ಮತ್ತೊಂದು ತರ ಇವರಿಗೆ ಬುದ್ಧಿ ಹೇಳ್ಬೇಕು ಅಂತ ಆಲೋಚನೆ ಮಾಡ್ತಾರೆ. ಇವರು ಮಾಮೂಲಿ ಸೋಂಬೇರಿ ನೆಂಟರಲ್ಲ, ಅತ್ಯಂತ ಸೋಂಬೇರಿ ನೆಂಟರು ಆಗಿದ್ದಾರೆ. ಬೇರೆ ಏನಾದ್ರೂ ಉಪಾಯ ಆಲೋಚಿಸ್ಬೇಕು ಎಂದು ಅನಾಮಿಕಾ ತನ್ನ ಕೆಲಸ ತಾನು ಮಾಡ್ಕೊಳ್ಳೋದಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಡೀಲರ್ ಸುದರ್ಶನ್ ಮನೆಗೆ ಜಿಪುಣಿ ಅನಾಮಿಕಾ ಬರುತ್ತಾಳೆ. ನಾನು ಪ್ರಶಾಂತವಾಗಿರೋದು ನಿಂಗೆ ಇಷ್ಟವಿಲ್ವಾ ತಾಯಿ? ಅಯ್ಯೋ ಡೀಲರ್ ಅವರೇ, ನಿಮ್ಮ ಆಸ್ತಿನ ಬರ್ಕೊಡಿ ಅಂತ ಹೇಳಲಿಲ್ವಲ್ಲ? ನಮ್ಮ ಮನೆಗೆ ಇಬ್ಬರು ಸೋಂಬೇರಿ ನೆಂಟರು ಬಂದಿದ್ದಾರೆ. ಅವರು ಕೂಡ ಆರು ಕೆಜಿ ಹಾಗೆ ಹನ್ನೆರಡು ಕೆಜಿ ಅಕ್ಕಿನ ನಮ್ ರೇಷನ್ ಕಾರ್ಡ್ ಮೇಲೆ ಕೊಡಿ ಅಂತ ಬೇಡ್ಕೊತಾ ಇದ್ದೀನಿ. ಹಾಗೆ ಕೊಡೋದಕ್ಕಾಗಲ್ಲ ಅನಾಮಿಕಾ. ನಿಮ್ಮ ರೇಷನ್ ಕಾರ್ಡ್ ಮೇಲೆ ಶಾರದಾ ಪ್ರಸಾದ್, ರಮೇಶ್, ಅನಾಮಿಕಾ ಈ ನಾಲ್ವರ ಹೆಸರೇ ಇದೆ. ಒಬ್ಬೊಬ್ಬರಿಗೆ ಆರು ಕೆಜಿ ಅಕ್ಕಿ ಹಾಗೆ ಇಪ್ಪತ್ನಾಲ್ಕು ಕೆಜಿ ಅಕ್ಕಿ ಕೊಟ್ಟಿದ್ದೀನಲ್ಲ. ಕೊಟ್ಟಿಲ್ಲ ಅಂತ ನಾನೇನು ಹೇಳ್ತಾ ಇಲ್ವಲ್ಲ ಡೀಲರ್ ಅವರೇ, ನಾವು ಬಹಳ ಬಡವರು ಅಂತ ನಿಮಗ್ ಗೊತ್ತು. ಇಪ್ಪತ್ನಾಲ್ಕು ಕೆಜಿ ಅಕ್ಕಿ ನಮ್ಮ ನಾಲ್ವರಿಗೂ ಒಂದು ತಿಂಗಳೆಲ್ಲ ಬರುತ್ತೆ. ಈಗ ನಮ್ಮ ಮನೆಗೆ ಅಪರ್ಣಾ ಚಲಪತಿ ಅನ್ನುವ ಇಬ್ರು ಸೋಂಬೇರಿ ಗಂಡ ಹೆಂಡತಿ ನೆಂಟರಾಗಿ ಬಂದಿದ್ದಾರೆ. ಅವ್ರನ್ ಕೂಡ ನಾವು ನೋಡ್ಬೇಕಲ್ವಾ? ಹಾಗಿದ್ದಾಗ ಕಿರಾಣ ಶಾಪಿಂದ ಅಕ್ಕಿ ತಗೊಂಬಂದು ಅವ್ರಿಗೆ ಕೊಡು ಅನಾಮಿಕಾ. ಏನ್ರಿ ನೀವ್ ಹೇಳೋದು? ಕಿರಾಣ ಶಾಪಿಂದ ಕೊಂಡ್ಕೊಂಬಂದು ಕೊಡ್ಬೇಕಾ? ಕೆಜಿ ಅಕ್ಕಿಗೆ ಅರವತ್ತು ರೂಪಾಯಿ ಸ್ವಾಮಿ, ಹತ್ತು ಕೆಜಿಗೆ ಆರ್ನೂರು ರೂಪಾಯಿ. ಅಮ್ಮೋ, ಅಷ್ಟು ದುಡ್ಡು ನಮ್ಮ ಹತ್ರ ಎಲ್ಲಿರುತ್ತೆ ಹೇಳಿ? ನಿಂಗ್ ಗೊತ್ತಲ್ಲ ಅನಾಮಿಕಾ, ರೇಷನ್ ಶಾಪ್ಗೆ ಸರಿ ಹೋಗುವ ಅಕ್ಕಿನೇ ಬರುತ್ತೆ, ಇಲ್ಲೇನು ಮಿಕ್ಕೋದಿಲ್ಲ. ನನ್ಗೆ ಕಷ್ಟ ಕೊಡದೆ ಇಲ್ಲಿಂದ ಹೊರಟು ಹೋಗು. ಕೆಜಿಗೆ ಐದು ರೂಪಾಯಿ ಹಾಕಿ ಹತ್ತು ಕೆಜಿಗೆ ಐವತ್ತು ರೂಪಾಯಿ ಕೊಡ್ತೀನಿ. ಏನಾದ್ರೂ ಒಂದ್ ಹತ್ತು ಕೆಜಿ ಅಕ್ಕಿ ಕೊಡಿ, ಇನ್ನು ನಿಮ್ಮನ್ನ ಯಾವತ್ತೂ ಕಷ್ಟ ಕೊಡಲ್ಲ. ಐವತ್ತು ರೂಪಾಯಿನ? ಅಷ್ಟು ದೊಡ್ಡ ಮೊತ್ತದಲ್ಲಿ ನಾನಲ್ಲಿ ಬಚ್ಚಿಟ್ಕೋತೀನಿ ತಾಯಿ, ನಮ್ಮ ಮನೆ ಸರಿ ಹೋಗಲ್ಲ. ನಿನ್ನ ಐವತ್ತು ರೂಪಾಯಿ ನೀನೇ ಇಟ್ಕೋ ಎಂದು ಸುದರ್ಶನ್ ಮನೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತಾನೆ. ಅನಾಮಿಕ ದುಃಖದಿಂದ ಮುಖವಿಟ್ಟು ತನ್ನ ಮನೆ ಕಡೆಗೆ ನಡೆಯುತ್ತಾ ಇರ್ತಾಳೆ. ಈ ಸೋಂಬೇರಿ ನೆಂಟ್ರಿಗಾಗಿ ಈಗಾಗ್ಲೇ ಬಹಳ ಖರ್ಚು ಮಾಡಿದ್ದೀನಿ, ಇನ್ನು ಖರ್ಚು ಮಾಡೋದು ನನ್ನಿಂದಾಗಲ್ಲ. ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ಅವರು ಇಲ್ಲಿಂದ ಹೊರಟು ಹೋಗ್ತಾರೋ ಅರ್ಥವಾಗ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವ ಅನಾಮಿಕಂಗೆ ಸ್ವಲ್ಪ ದೂರದಲ್ಲಿ ಹಾವನ್ನ ಆಡಿಸ್ತಾ ಇರುವನು ಕಾಣಿಸುತ್ತಾನೆ. ಅಷ್ಟೇ, ಜಿಪುಣಿ ಅನಾಮಿಕಳ ಬುರುಡೆ ಪಾದರಸದ ಹಾಗೆ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಅವನ ಹತ್ತಿರ ಹೋಗಿ ವಿಷಯ ಹೇಳುತ್ತಾಳೆ. ಹಾವಿನವನು ಸರಿ ಅನ್ನುತ್ತಾನೆ. ಅವನನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಜಗಲಿ ಮೇಲೆ ಮಲಗಿಕೊಂಡ ನೆಂಟರನ್ನು ತೋರಿಸ್ತಾಳೆ. ಹಾವಾಡಿಗ ಅವರ ಮೇಲೆ ಹಾವನ್ನು ಬಿಡುತ್ತಾನೆ. ನಾಗಸ್ವರ ಊದಲಿಕ್ಕೆ ಶುರು ಮಾಡ್ತಾನೆ. ಹಾವು ಬುಸುಗುಡುತ್ತಾ ಅವರನ್ನ ಕಚ್ತಾ ಇರುತ್ತೆ. ಸೋಂಬೇರಿ ನೆಂಟರು ತಕ್ಷಣ ಕಣ್ಣು ತೆಗೆಯುತ್ತಾರೆ. ಅವ್ರ ಮೇಲೆ ಹಾವುಗಳು ಕಾಣಿಸುತ್ತೆ. ಅಷ್ಟೇ, ಭಯದಿಂದ ಓಟ ಕೇಳ್ತಾರೆ. ಅದನ್ನು ನೋಡಿ ಅನಾಮಿಕ ಹಾವಾಡಿಗ ಇಬ್ಬರು ನಗುತ್ತಾರೆ. ತಾವು ಹೇಳಿದ ಹಾಗೆ ಕೋರೆ ತೆಗೆದ ಹಾವಿನಿಂದ ಕಚ್ಚಿಸಿದೀನಿ, ಅವ್ರಿಗೆ ಎಂತಹ ನೋವು ಇರಲ್ಲ ತಾಯಿ. ಬಹಳ ಸಂತೋಷಪ್ಪ, ತಗೋ ಈ ದುಡ್ಡು ತಗೋ ಎಂದು ಸ್ವಲ್ಪ ದುಡ್ಡು ಕೊಡುತ್ತಾಳೆ. ಹಾವಾಡಿಗ ಹೊರಟು ಹೋಗುತ್ತಾನೆ. ತನ್ನ ಸೋಂಬೇರಿ ನೆಟರ ಗಂಡ ಹೋಯ್ತು ಅಂತ ಅನಾಮಿಕ ತನ್ನ ಅತ್ತೆ ಮಾವಂದಿರನ್ನು ಪ್ರೇಮದಿಂದ ನೋಡಿಕೊಳ್ಳುತ್ತಾ ಸಂತೋಷದಿಂದ ಸಂಸಾರ ಮಾಡ್ತಾ ಜೀವಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಅದು ಸಿಂಗಣ್ಣಗುಡ ಅನ್ನುವ ದೊಡ್ಡ ಊರು. ಸುಮಾರಾಗಿ ಎರಡು ಸಾವಿರ ಮನೆಗಳು ಇರುತ್ತವೆ. ಬಡವ ಧನಿಕ ಅನ್ನುವ ಭೇದವಿಲ್ಲದೆ ಎಲ್ಲರೂ ಕಲೆತು ಬೆರೆತು ಇರುತ್ತಾರೆ. ಒಂದು ಮಣ್ಣಿನ ಮನೆಯಲ್ಲಿ ಬಡವಳಾದ ಅತ್ತೆ ಶಾರದಾ ತನ್ನ ಗಂಡ ಪ್ರಸಾದನ ಜೊತೆ ಸೂರಿ ಸಂಸಾರವಿರುತ್ತಿದ್ದರೆ, ಆ ಪಕ್ಕದಲ್ಲೇ ಇರುವ ಭವನದಲ್ಲಿ ಧನಿಕಳಾದ ಸೊಸೆ ಅನಾಮಿಕಾ ತನ್ನ ಗಂಡ ರಮೇಶನ ಜೊತೆ ಸೇರಿ ಸಂತೋಷದಿಂದಿರುತ್ತಾಳೆ. ಒಂದು ವಿಧದಿಂದ ಹೇಳಬೇಕು ಅಂದ್ರೆ ಅಕ್ಕಪಕ್ಕದ ಮನೆಗಳಲ್ಲಿ ಅತ್ತೆ ಸೊಸೆಯರು ಇರುತ್ತಿದ್ದಾರೆ ಅನ್ನುವ ಮಾತು ಇಬ್ಬರಿಗೂ ಆಗ್ತಾ ಇರ್ಲಿಲ್ಲ. ಮನೆಯ ಮಧ್ಯದಲ್ಲಿರುವ ಗೋಡೆ ಹತ್ರ ನಿಂತ್ಕೊಂಡು ಒಬ್ಬರನ್ನೊಬ್ರು ಬೈಕೋತಾ ಇರ್ತಾ ಇದ್ರು.
ಆ ಬೈಗಳನ್ನು ಸಹಿಸಲಾರದೆ ಶಾರದಳನ್ನು ನೋಡ್ತಾ ಇರುವ ಪ್ರಸಾದ್, ಅನಾಮಿಕಳನ್ನು ನೋಡ್ತಾ ಇರುವ ರಮೇಶ್ ಇಬ್ಬರು ಕಿವಿ ಮುಚ್ಕೊಂಡಿರ್ತಾರೆ. ಹಿಟ್ಟು ಮುದ್ದೆ ಮಾಡಿ ರೊಟ್ಟಿಗಳು ಮಾಡಿದ ಕೈದು ಒಂದ್ ಏಟು ಹೊಡೆದೆ ಅಂದ್ರೆ ಹಪ್ಪಳದ ಹಾಗೆ ಒಣಗೋಗ್ತ್ಯಾ. ಹಲೋ ಪಕ್ಕದ ಮನೆ ಅತ್ತೆಯವ್ರೇ, ಒಂದ್ಸಲ ನನ್ ಕೈನ ಕೂಡ ನೋಡಿ. ನೋಡಿದೆ ಅಕ್ಕದ ಮನೆಯವಳೇ, ಗೋಂಗೂರ ಕಡ್ಡಿ ಹಾಗೆ ಸಣ್ಣಗಿದೆ, ಅದು ನನ್ನನ್ನೇನ್ ಮಾಡ್ತವೆ? ಕರೆಂಟ್ ವೈರು ಕೂಡ. ಓ ಸೊಸೆ, ಆ ಸಿನಿಮಾ ನಾನು ನೋಡಿದ್ದೀನಿ, ಆ ಡೈಲಾಗು ನಂಗೂ ಬರುತ್ತೆ, ಹೊಸದಾಗಿ ಏನಾದ್ರೂ ಇದ್ರೆ ಪ್ರಯತ್ನ ಮಾಡು. ಬಿದ್ರುಕೋಲು ಕೂಡ ನನ್ ಹಾಗೆ ಸಣ್ಣಗೆ ಇರುತ್ತೆ, ಆದ್ರೆ ಹೊಡೆದ್ರೆ ಚರ್ಮ ಕಿತ್ತು ಬರುತ್ತೆ. ಆ ವಿಷಯ ಗೊತ್ತಾ ತಮ್ಗೆ? ಅಂದ್ರೆ ಏನೇ, ನೀನು ನನ್ನನ್ ಹೊಡಿತೀಯಾ? ಅತ್ತೆಯವರೇ, ತಾವು ಕೈಗಳನ್ನ ತೋರ್ಸಿದ್ದು ನನಗೆ ಹೊಡೆಯೋದಕ್ಕಾದ್ರೆ ನನ್ ಕೈಗಳನ್ನ ತೋರ್ಸಿದ್ದು ಕೂಡ ಹೊಡೆಯೋದಕ್ಕೆ, ತಮಗೆ ಕೈ ಮುಗಿಯೋದಕ್ಕಲ್ಲ. ದುಡ್ಡಿದೆ ಅಂತ ಪೊಗರನ್ನ ತೋರಿಸ್ತಾ ಇದೆ ಅಲ್ಲ, ದುಡ್ಡು ಹೆಚ್ಚು ದಿನ ನಿನ್ನ ಹತ್ರ ಇರೋದಿಲ್ಲ. ಅಯ್ಯೋ ಅತ್ತೆ, ಈ ಲೋಕವೆಲ್ಲವೂ ದುಡ್ಡಿನ ಸುತ್ತಲೇ ತಿರುಗುತ್ತೆ ಅನ್ನುವ ವಿಷಯನ ಬೇಗದಲ್ಲೇ ತಾವು ತಿಳ್ಕೊತೀರಾ. ನೋಡೋಣ ಸೊಸೆ, ನೀನು ನನ್ನ ಹತ್ರ ಬರ್ತೀಯೋ ನಾನೇ ನಿನ್ ಹತ್ರ ಬರ್ತೀನೋ ಕಾಲನೇ ನಿರ್ಣಯಿಸುತ್ತೆ ಎಂದು ಅತ್ತೆ ಸೊಸೆರು ಮಾತನಾಡಿಕೊಳ್ಳುತ್ತಾ ಇರುವಾಗ ತಂದೆ ಮಗ ಕಿವಿಯಿಂದ ಕೈಗಳನ್ನು ತೆಗೆಯುತ್ತಾರೆ. ಬೈಗಳಕ್ಕೆ ಬದಲು ಮಾತುಗಳು ಕೇಳಿಸ್ತಾ ಇರುತ್ತದೆ. ಆಗ ಅತ್ತೆ ಸೊಸೆರು ಬೈಯೋದನ್ನ ನಿಲ್ಲಿಸಿ ಮಾತನಾಡಿಕೊಳ್ಳೋದನ್ನ ಶುರು ಮಾಡಿದ್ದಾರೆ ಎಂದು ಅವರಿಬ್ಬರಿಗೆ ಅರ್ಥವಾಗುತ್ತೆ. ಶಾರದಾ, ಪಕ್ಕದ ಮನೆ ಸೊಸೆನ ಬೈದಿದ್ ಸಾಕು, ಇನ್ನು ಒಳಗಡೆಗೆ ಬಂದು ಅನ್ನ ಹಾಕು, ಹೊಲದ ಕೆಲ್ಸಕ್ಕೆ ಹೋಗ್ಬೇಕು, ಅಲ್ಲಿ ರೈತರು ನನ್ಗಾಗಿ ಎದುರು ನೋಡ್ತಾ ಇರ್ತಾರೆ. ಪಕ್ಕದ ಮನೆ ಸೊಸೆನ ಬೈಯೋದೇ ನನ್ ಕೆಲ್ಸ ಅನ್ಕೊಂಡ್ರ ಏನೋ, ಬನ್ನಿ ಚಿಕನ್ ಗೊಂಗೂರ ಮಾಡಿದೀನಿ, ಒಂದು ತುತ್ತು ಹೆಚ್ಚಾಗಿ ತಿಂತೀರಾ ಎಂದು ತಾಯಿ ಶಾರದಾ ಹೇಳಿದ ಮಾತನ್ನು ಕೇಳಿ ಮಗ ರಮೇಶನ ಬಾಯಲ್ಲಿ ಜೊಲ್ಲು ರಸ ಸುರಿತಾ ಇರುತ್ತೆ. ಅದನ್ನ ತಾಯಿ ಶಾರದಾ ನೋಡ್ತಾಳೆ. ಮಗು ರಮೇಶ್, ನಿಂಗೆ ಗೊಂಗೂರ ಚಿಕನ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ನೀನು ಬೇಡ, ನಾನು ಮೂವರಿಗೂ ಸೇರಿ ಅಡಿಗೆ ಮಾಡಿದ್ದೀನಿ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ರಮೇಶನ ಕಡೆ ನೋಡುತ್ತಾಳೆ. ರಮೇಶ್ ಜೊಲ್ಲು ರಸವನ್ನು ಒರೆಸ್ಕೊಂಡು ಧೈರ್ಯದಿಂದ ಹೇಗೆ ಹೇಳ್ತಾನೆ, ನಾನು ನಿನ್ನ ಅಡ್ಗೆನ್ ತಿನ್ನಲ್ಲ, ನಿನ್ನ ಅಡ್ಗೆ ಏನು ಚೆನ್ನಾಗಿರೋದಿಲ್ಲ, ರುಚಿ ಪಚಿ ಇಲ್ಲದ ನಿನ್ ಕೈನ ಅಡ್ಗೆನ ತಿಂದು ನನ್ ನಾಲಿಗೆ ಎಲ್ಲ ಜಡ್ಗಟ್ ಹೋಗಿದೆ, ನಾನ್ ತಿನ್ನಲ್ಲ, ನಾನು ನನ್ನ ಹೆಂಡತಿ ಅನಾಮಿಕ ಮಾಡಿದ ಅಡ್ಗೆನೆ ತಿಂತೀನಿ ಎಂದು ಹೇಳಿ ರಮೇಶ್ ಭವನದೊಳಗೆ ಹೋಗುತ್ತಾನೆ. ಅನಾಮಿಕ ಗರ್ವದಿಂದ ಶಾರದಳನ್ನು ನೋಡಿ, ನನ್ ಗಂಡ ಹೇಳಿದ್ದು ಕೇಳಿಸ್ಕೊಂಡ್ರಲ್ಲ, ತಾವು ಮಾಡ್ಕೊಂಡ ಚಿಕನ್ ಗೊಂಗೂರನ ತಾವೇ ತಿನ್ನಿ ಹೋಗಿ, ನಾನು ನನ್ ಗಂಡಂಗೆ ನನ್ ಕೈಯಿಂದ ಭಯಂಕರ ರುಚಿಯಾದ ಅಡ್ಗೆನ ಮಾಡಿಡ್ತೀನಿ, ಅಷ್ಟೆಲ್ಲ ನನ್ ಕೈ ಅಡ್ಗೆ ಹಿಡ್ಸಿದೆ ಎಂದು ಅನಾಮಿಕ ಕೂಡ ಮನೆಯೊಳಗೆ ಹೋಗುತ್ತಾಳೆ. ಶಾರದಾ ಬೈಕೋತಾಳೆ, ಬಾ ಶಾರದಾ, ಮನೆಯೊಳಗೆ ಹೋಗಿ ನೀನು ಮಾಡಿದ ಗೊಂಗೂರ ಚಿಕನ್ ತಿನ್ನೋಣ ಬನ್ನಿ ಎಂದು ಶಾರದಾ ಪ್ರಸಾದರು ಮನೆಯೊಳಗೆ ಹೋಗುತ್ತಾರೆ. ಪ್ರಸಾದನಿಗೆ ಗೋಂಗೂರ ಚಿಕನ್ ನಿಂದ ಅನ್ನ ಹಾಕುತ್ತಾಳೆ ಶಾರದಾ. ಪ್ರಸಾದ್ ಗಮ್ ಅಂತ ಇದೆ ಅಂತ ಸಂತೋಷದಿಂದ ತಿಂತಾನೆ. ಶಾರದಾ ಮಾತ್ರ ಬಾಗಿಲ ಕಡೆನೇ ನೋಡ್ತಾ ಇರ್ತಾಳೆ.
ಶಾರದಾ, ನೀನು ಎಷ್ಟು ನೋಡಿದ್ರು ನಿನ್ನ ಮಗ ಈಗ ಆ ಮನೆಯಿಂದ ಸೊಸೆಗೆ ತಿಳಿದ ಹಾಗೆ ಬರಲ್ಲ. ಹಾಗೆ ಎದುರು ನೋಡೋದು ಬಿಟ್ಬಿಟ್ಟು ನೀನು ಕೂಡ ತಿನ್ನು. ಇಲ್ಲ ರೀ, ನನ್ ಮಗ ತಿನ್ನದೆ ನಾನ್ ತಿನ್ನೋದಿಲ್ಲ. ಮಗ ಖಚಿತವಾಗಿ ಬರ್ತಾನೆ. ಅಲ್ಲಿ ನಮ್ಮ ರಿಚ್ ಸೊಸೆ ಮಾಡುವ ಅಡುಗೆನ ಹೊಟ್ಟೆ ತುಂಬಾ ತಿಂದ ನಂತರ ನೀನು ಮಾಡಿದ ಗೋಂಗೂರ ಚಿಕನ್ ತಿನ್ನೋದಕ್ಕೆ ಬರ್ತಾನ ಏನೋ? ಅಯ್ಯೋ, ನಿಮ್ಗೆ ನಮ್ಮ ರಿಚ್ ಸೊಸೆಗೆ ಸರಿಯಾಗಿ ಅಡುಗೆ ಮಾಡೋಕೆ ಬರಲ್ಲ ಅಂತ ನಿಜ ಗೊತ್ತಿಲ್ವಾ? ನೀನ್ ಹೇಳೋದ್ ನಿಜನ ಶಾರದಾ? ನಿಜ ರೀ. ಮಗ ಸೊಸೆ ಮಾಡುವ ರುಚಿ ಪಚಿ ಇಲ್ಲದ ಅಡುಗೆನ ತಿನ್ನಲಾರ್ದೆ ಹೋಗ್ತಾ ಇದ್ದಾನೆ. ಅಂದ್ರೆ ದಿನಾನು ಮಗ ತಿನ್ನೋದಕ್ಕೆ ನಮ್ಮನೆಗೆ ಬರ್ತಾ ಇದ್ದಾನೆ ಏನೋ? ಹೌದು ರೀ, ಪ್ರತಿದಿನದ ಹಾಗೆ ಈ ದಿನ ಕೂಡ ಬರ್ತಾನೆ, ಗೋಂಗೂರ ಚಿಕನ್ ತಿಂತಾನೆ ಎಂದು ಹೇಳುತ್ತಾ ಇರ್ತಾಳೆ ಶಾರದಾ. ಶಾರದಾ ಬಾಗಿಲ ಕಡೆ ಹಾಗೆ ನೋಡ್ತಾನೆ ಇರ್ತಾಳೆ. ಭವನದೊಳಗೆ ಡೈನಿಂಗ್ ಟೇಬಲ್ ಹತ್ರ ರಮೇಶ್ ಕೂತ್ಕೊಂಡಿರ್ತಾನೆ. ಅಡಿಗೆ ಬರದ ರಿಚ್ ಸೊಸೆ ಅನಾಮಿಕ ಮಾಡಿದ ನೀರಿನ ಅಡಿಗೆಯನ್ನು ಬಡಿಸುತ್ತಾಳೆ ರಮೇಶನಿಗೆ. ಅದನ್ನು ತಿನ್ನೋದಕ್ಕೆ ರಮೇಶನಿಗೆ ಸ್ವಲ್ಪವೂ ಇಷ್ಟವಿಲ್ಲ. ಆದ್ರೂ ಅನಾಮಿಕಾಗಿ ತಪ್ಪಲ್ಲ ಅಂತ ಅತಿ ಕಷ್ಟದಿಂದ ತಿಂತಾ ಇರ್ತಾನೆ. ಎರಡು ಮೂರು ತುತ್ತು ತಿನ್ನುತ್ತಲೇ ವಾಂತಿ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಏನಾಯ್ತು ರಾಮ್, ಅಡಿಗೆ ಚೆನ್ನಾಗಿಲ್ವಾ? ಚೆನ್ನಾಗಿದೆ ಅನು, ಆದ್ರೆ ನನಗೆ ಮೈಯಲ್ಲಿ ಒಂಥರ ಇದೆ, ಅದಕ್ಕೆ ಸರಿಯಾಗಿ ತಿನ್ನಲಾರ್ದೆ ಹೋಗ್ತಾ ಇದ್ದೀನಿ. ಆಫೀಸಿಂದ ಬಂದ್ಮೇಲೆ ತಿಂತೀನಿ, ಇದೆಲ್ಲ ಫ್ರಿಜ್ ಅಲ್ಲೇ ಇಟ್ಬಿಡು. ಸರಿ ರಾಮ್, ಈಗ ನೀನು ಆಫೀಸ್ಗೆ ಹೋಗು ಎಂದು ಅನಾಮಿಕಾ ಹೇಳುತ್ತಲೇ ರಮೇಶ್ ಆಫೀಸ್ಗೆ ಹೊರಡುತ್ತಾನೆ. ಅನಾಮಿಕಾ ಕೂತ್ಕೊಂಡು ತಾನು ಮಾಡಿದ ಅಡಿಗೆಯನ್ನು ಇಟ್ಕೊಂಡು ತಿನ್ನಲಿಕ್ಕೆ ಶುರು ಮಾಡುತ್ತಾಳೆ. ಹೀಗೆ ಅನ್ನದ ತುತ್ತು ಬಾಯಲ್ಲಿ ಇಟ್ಕೋತಾಳೋ ಹಾಗೆ ಉಗಿತಾಳೆ. అయిಷ್ಟದಿಂದ ಮುಖವಿಟ್ಟು, ನಾನು ಮಾಡಿದ ಅಡಿಗೆ ಇಷ್ಟು ಚಂಡಾಲವಾಗಿದ್ಯಾ? ಮತ್ತೆ ರಾಮ್ ನನಗೆ ಚೆನ್ನಾಗಿಲ್ಲ ಅಂತ ಯಾಕೆ ಹೇಳಿಲ್ಲ? ಭವಿಷ್ಯ ನಾನು ದುಃಖ ಪಡ್ತೀನಿ ಅಂತ ಇರ್ಬೋದು. ಸಾರಿ ರಾಮ್, ನಿನಗಾಗಿ ಚಿಕನ್ ಗೋಂಗೂರ ಆರ್ಡರ್ ಮಾಡ್ತೀನಿ ಎಂದು ಡೈನಿಂಗ್ ಟೇಬಲ್ ಹತ್ತಿರದಿಂದ ಹೊರಟು ಹೋಗುತ್ತಾಳೆ. ಇನ್ನು ಪ್ರಸಾದ್ ತಿನ್ನೋದು ಆಗಿ ಹೋಗುತ್ತೆ. ಶಾರದಾ, ಇನ್ನು ಮಗ ಬರಲ್ಲ, ನನಗ್ ತಿಳಿದ ಹಾಗೆ ಆಫೀಸ್ಗೆ ಹೊರಟೋಗಿರ್ತಾನೆ. ಇನ್ನು ನೀನ್ ತಿನ್ನು, ನಾನು ಹೊಲದ ಹತ್ರ ಹೋಗ್ತಾ ಇದ್ದೀನಿ, ಮಧ್ಯಾಹ್ನ ಬಾಕ್ಸ್ ತಗೊಂಬಾ. ಸರಿ ರೀ, ತಾವು ಹೊಲಕ್ಕೆ ಹೋಗಿ, ನಾನು ತಿಂದ್ಬಿಟ್ಟು ಬರ್ತೀನಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಹೊಲಕ್ಕೆ ಹೊರಡುತ್ತಾನೆ. ಮಗನಿಗಾಗಿ ಶಾರದಾ ಗೋಂಗೂರ ಚಿಕನ್ ಅನ್ನು ಬಾಕ್ಸ್ ಅಲ್ಲಿ ಇಟ್ಕೊಂಡು ಮನೆಗೆ ಬೀಗ ಹಾಕಿ ಹೊರಡುತ್ತಾಳೆ. ಟೌನ್ ನಲ್ಲಿ ಆಫೀಸ್ ನಲ್ಲಿ ರಮೇಶ್ ವರ್ಕ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಶಾರದಾ ಬರ್ತಾಳೆ. ತಾಯಿಯನ್ನು ನೋಡಿ ಕಣ್ಣೀರು ಹಾಕುತ್ತಾನೆ. ಮಗನ ಕಣ್ಣಿನಲ್ಲಿರುವ ನೀರನ್ನು ಕಂಡು ತಾಯಿಯ ಮನಸ್ಸು ಕಲಕಿ ಹೋಗುತ್ತೆ. ಅಳ್ಬೇಡ ಮಗನೇ, ಆಫೀಸಲ್ಲಿ ಎಲ್ಲ ನೋಡ್ತಾ ಇದ್ದಾರೆ, ಏನ್ ನಡೆದ್ರು ನಮ್ಮ ಒಳ್ಳೇದಕ್ಕಾಗಿ ಅಂತ ಅಂದ್ಕೋಬೇಕು. ನಿನಗಾಗಿ ನಿನ್ಗಿಷ್ಟವಾದ ಗೋಂಗೂರು ಚಿಕನ್ ತಗೊಂಬಂದಿದ್ದೀನಿ, ತಿಂತೀನಮ್ಮ, ನೀನು ಮನೆಗೆ ಹೋಗು ಎಂದು ರಮೇಶ್ ಹೇಳುತ್ತಲೇ ಶಾರದಾ ಸಂತೋಷದಿಂದ ಮನೆಗೆ ಹೊರಡುತ್ತಾಳೆ. ರಮೇಶ್ ವರ್ಕ್ ಮಾಡ್ಕೋತಾ ಇರುವಾಗ ಡೆಲಿವರಿ ಬಾಯ್ ಬಂದು ಫುಡ್ ಕೊಟ್ಟು ಹೊರಟು ಹೋಗುತ್ತಾನೆ. ಅನಾಮಿಕಾ ಫೋನ್ ಮಾಡ್ತಾಳೆ. ರಮೇಶ್ ಮಾತನಾಡ್ತಾನೆ. ಅನಾಮಿಕಾ, ನೀನು ಆರ್ಡರ್ ಕೊಟ್ಟ ಫುಡ್ ಬಂದಿದೆ, ತಿಂದ ಮೇಲೆ ಫೋನ್ ಮಾಡ್ತೀನಿ ಎಂದು ಫೋನ್ ಇಡುತ್ತಾನೆ. ಶಾರದಾ ಹಿತ್ತಲಿನಲ್ಲಿ ಹೂಗಿಡಗಳಿಗೆ ನೀರು ಹಾಕ್ತಾ ಇರುವಾಗ ಅನಾಮಿಕಾ ದುಃಖದಿಂದ ಕಣ್ಣೀರು ಹಾಕೊಳ್ತಾ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು, ಅತ್ತೆ ಅತ್ತೆ ಹೊಟ್ಟೆ ತುಂಬಾ ನೋವ್ತಾ ಇದೆ, ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ ಎಂದು ಹೇಳುತ್ತಲೇ ಹಿತ್ತಲಿನಲ್ಲಿರುವ ಶಾರದಾ ಆ ಮಾತನ್ನು ಕೇಳಿ ಗಾಬರಿಯಾಗುತ್ತಾಳೆ.
ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಏನಾಯ್ತು ಸೊಸೆ? ಅತ್ತೆ, ಆರ್ಡರ್ ಮಾಡಿದ ಬಿರಿಯಾನಿ ತಿಂದು ಮಲ್ಕೊಂಡೆ, ಹತ್ತು ನಿಮಿಷದಿಂದ ಬಹಳ ಹೊಟ್ಟೆ ನೋವ್ತಾ ಇದೆ, ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ. ಅಯ್ಯೋ ಸೊಸೆ, ನಂಗೇನೋ ಕಾರ್ ನಡ್ಸೋದು ಬರಲ್ಲ, ಒಂದ್ ಕೆಲ್ಸ ಮಾಡು, ನೀನು ಮನೆಯಲ್ಲಿ ಮಲ್ಕೋ, ನಾನು ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ. ಬೇಗ ಹೋಗಿ ಅತ್ತೆ, ಈ ಹೊಟ್ಟೆ ನೋವು ಸಹಿಸಲಾರ್ದೆ ಹೋಗ್ತಾ ಇದ್ದೀನಿ. ಸರಿಯಮ್ಮ ಸೊಸೆ, ಈಗ್ಲೇ ಹೋಗ್ತಾ ಇದ್ದೀನಿ ಎಂದು ಶಾರದಾ ಓಟ ಕೀಳುತ್ತಾಳೆ. ಅನಾಮಿಕಾ ಹೊಟ್ಟೆ ನೋವನ್ನ ತಡೆಯಲಾರದೆ ದುಃಖ ಪಡುತ್ತಾ ಬೆಡ್ ಮೇಲೆ ಮಲಗಿರುತ್ತಾಳೆ. ಶಾರದಾ ಊರಿನಲ್ಲಿರುವ ಡಾಕ್ಟರ್ ಕಿಶೋರ್ನನ್ನು ಕರ್ಕೊಂಡು ಅನಾಮಿಕಳ ಹತ್ರ ಬರ್ತಾಳೆ. ಕಿಶೋರ್ ಚೆಕ್ ಮಾಡಿ ಅನಾಮಿಕಳ ಜೊತೆ ಮಾತನಾಡಿ ಫುಡ್ ಪಾಯ್ಸನ್ ಆಗಿದೆ ಎಂದು ಅರ್ಥ ಮಾಡಿಕೊಂಡು ಟ್ರೀಟ್ಮೆಂಟ್ ಮಾಡುತ್ತಾನೆ. ಅನಾಮಿಕಾ ನಿದ್ರೆಯೊಳಗೆ ಹೋಗುತ್ತಾಳೆ. ಡಾಕ್ಟರ್ ಸಾರು, ಅನಾಮಿಕಂಗೆ ಏನೂ ಆಗಿಲ್ಲ, ಮಲಗಿದ್ದಾಳೆ, ನಿದ್ದೆಯಲ್ಲಿ ನೋವು ಕಡಿಮೆ ಆಗುತ್ತೆ, ಹತ್ರವಿದ್ದು ನೋಡ್ಕೊಳ್ಳಿ. ಹಾಗೆ ಡಾಕ್ಟರ್ ಸಾರು, ದುಡ್ಡು ನಮ್ಮ ಮಗ ಬಂದ್ಮೇಲೆ ಕಳಿಸ್ತೀನಿ ಎಂದು ಶಾರದಾ ಹೇಳುತ್ತಲೇ ಡಾಕ್ಟರ್ ಕಿಶೋರ್ ಹೊರಟು ಹೋಗುತ್ತಾನೆ. ಶಾರದಾ ಮಗ ರಮೇಶನಿಗೆ ಫೋನ್ ಮಾಡಿ ವಿಷಯ ಹೇಳುತ್ತಾಳೆ. ರಮೇಶ್ ಬರುತ್ತಾನೆ. ಮೂರು ಗಂಟೆಯ ನಂತರ ಅನಾಮಿಕಾ ಕಣ್ಣು ತೆಗೆಯುತ್ತಾಳೆ. ಅತ್ತೆ ಮಾವಂದಿರು ಗಂಡ ರಮೇಶು ಕಾಣಿಸುತ್ತಾರೆ. ಈಗ ಹೇಗಿದೆ ಅಮ್ಮ? ನೋವು ಕಡಿಮೆ ಆಗಿದೆ ಅತ್ತೆ. ಮಗು ರಮೇಶು, ಈ ಹೊರಗೆ ಸಿಗುವ ಫುಡ್ ತಿನ್ಬೇಡ್ರು, ನಿಮ್ಮಮ್ಮ ಮಾಡುವ ಅಡುಗೆನೆ ತಿನ್ಬಿಡಿ, ಬಂದು ತಗೊಂಡ್ ಹೋಗು. ಬಾ ಶಾರದಾ, ನಾವು ಮನೆಗೆ ಹೋಗೋಣ. ಮಗು ಸೊಸೆ ಜಾಗ್ರತೆ ಎಂದು ಶಾರದಾ ಪ್ರಸಾದರು ಹೊರಟು ಹೋಗುತ್ತಾರೆ. ಯಾವ ದುಡ್ಡಿನ ಹುಚ್ಚಿನಿಂದ ನಾವು ಈ ಭವನದಲ್ಲಿ ಇರ್ತಾ ಇದ್ದೀವೋ ಆ ದುಡ್ಡು ಈಗ ನಿನ್ನನ್ನು ಕಾಪಾಡಿಲ್ಲ ಅನಾಮಿಕಾ. ಅನಾಮಿಕಾ ರಮೇಶ ಮಾತನಾಡ್ತಾ ಇದ್ರೆ ಮೌನವಾಗಿದ್ದು ಬಿಡುತ್ತಾಳೆ. ಬಡವರು ಅಂತ, ಮುದುಕರು ಅಂತ, ಸಗಣಿ ವಾಸನೆ ಬರುತ್ತೆ ಅಂತ ನಮ್ಮ ಅಮ್ಮ ಅಪ್ಪನನ್ನ ದೂರವಾಗಿಟ್ಟೆ. ಈಗ ನಿನಗೆ ಪ್ರಾಣ ಕೊಟ್ಟಿದ್ದು ಆ ಬಡ ಕೈಗಳೇನು? ಪ್ಲೀಸ್ ರಾಮ್, ನನ್ನನ್ನು ಒಂಟಿಯಾಗಿ ಬಿಟ್ಟುಬಿಡು ಎಂದು ಅನಾಮಿಕಾ ಹೇಳುತ್ತಲೇ ರಮೇಶನಿಗೆ ಅರ್ಥವಾಯಿತು. ಅನಾಮಿಕಾ ತಾನು ಮಾಡಿದ್ದು ತಪ್ಪು ಎಂದು ಫೀಲ್ ಆಗ್ತಾ ಇದ್ದಾಳೆ ಎಂದು ತಿಳಿದುಕೊಳ್ಳುತ್ತಾನೆ. ಅಲ್ಲಿಂದ ಹೊರಟು ಹೋಗುತ್ತಾನೆ. ಮಾರನೇ ದಿನ ಅತ್ತೆ ಸೊಸೆಯರು ಗೋಡೆ ಹತ್ತಿರ ಭೇಟಿಯಾಗುತ್ತಾರೆ. ರಮೇಶ್ ಪ್ರಸಾದರು ಅವರಿಬ್ಬರನ್ನು ನೋಡ್ತಾ ಇರ್ತಾರೆ. ಅತ್ತೆ, ಮಾವೇನ ಕರ್ಕೊಂಡು ಈ ಕಡೆ ಬಂದ್ಬಿಡಿ, ಎಲ್ರು ಸೇರಿ ಇರೋಣ. ಇಲ್ಲ ಸೊಸೆ ಇಲ್ಲ, ಮಗನ ಕರ್ಕೊಂಡು ನೀನೇ ನಮ್ಮ ಮನೆಗೆ ಬಂದ್ಬಿಡು, ಇಲ್ಲೇ ಜೊತೆಯಾಗಿರೋಣ. ನಿನಗೆ ಎಂತಹ ಸಗಣಿ ವಾಸನೆ ಬಾರದ ಹಾಗೆ ನೋಡ್ಕೋತೀನಲ್ಲ. ನನಗಾಗಿ ಹಸುಗಳನ್ನ ದೂರ ಯಾಕೆ ಕಟ್ತೀರಾ? ನೀವು ಮಾವಯ್ಯ ಬಂದ್ರೆ ಸರಿ ಹೋಗುತ್ತಲ್ಲ ಅತ್ತೆ. ನೀನೇ ನಮ್ಮ ಹತ್ರ ಬರ್ಬೇಕು ಸೊಸೆ, ನಿನ್ನ ಹತ್ರಕ್ಕೆ ನಾನ್ ಬರಲ್ಲ ಎಂದು ಅತ್ತೆ ಸೊಸೆಯರಿಬ್ಬರು ವಾದಿಸಲಿಕ್ಕೆ ಶುರು ಮಾಡುತ್ತಾರೆ. ತಂದೆ ಮಗ ಪ್ರಸಾದ್ ರಮೇಶರು ತಲೆನ ಹಿಡ್ಕೋತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅಕ್ಕಪಕ್ಕದ ಸೊಸೆಯರಾದರೂ ಕೂಡ ಅವರಿಬ್ಬರು ಕಲಿತು ಬೆರೆತು ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ.